ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ಮನಿ ನಾವು ಹಾಕೋ ರೇಟ್ಗಳು ಕೇನೇನ್ ಮಂಡಿ ರೇಟಿಗೆ ಮಾತಾಡೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ಮನಿ ಕೋಲಾರ ತರಕಾರಿ ಮಾರ್ಕೆಟ್ ಇವತ್ತಿನ ಬೆಳಗಿಂದನೇ ಸ್ವಲ್ಪ ಏರಿಪೇರಿದೆ ನಟ ಟೊಮಾಟೋ ಹದಿನೈದು ಕೆ ಜಿ ಬಾಕ್ಸು ಕೆನ ಮಂಡಿಯಲ್ಲಿ ತಡ್ಕೋ ಟೊಮೊಟೊ ಮಚ್ಚೋಳಿ ಕಾಯ್ದು ಹದಿನೈದು ಜಿ ಬಾಕ್ಸು ಐವತ್ತು ರೂಪಾಯಿಂದ ಎಂಬತ್ತು ರೂಪಾಯಿ ವರ್ಗಿದೆ ಸೆಕೆಂಡ್ ಕ್ವಾಟ್ ಹೋಗ ಮೀಡಿಯಂ ಸೈಜ್ ಕ್ವಾಲ್ಟಿ ಇದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಈ ವಿಡಿಯೋ ಎಲ್ಲ ಹೆಸರಿಗೂ ಶೇರ್ ಮಾಡಿ ಎಂಬತ್ತು ರೂಪಾಯಿಂದ ನೂರ ಐವತ್ತು ರೂಪಾಯಿ ವರ್ಗಿದೆ ಫಸ್ಟ್ ಕ್ವಾಟ್ ಹೋಗಿ ಒಳಗೆ ಶಾಂಪಲ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಅದು ನೂರ ಐವತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಟಾಪ್ ರೇಟ್ ಇದೆ ಫೈನ್ ಕ್ವಾಲ್ಟಿ ಭೂಮಿ ಎಲ್ಲ ಮೃದುವಾಗಿದೆ ಎಲ್ಲ ಎರೆಹುಳು ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ಆದರೆ ಹದಿನಿಡು ದಿನ ತೆಗಿತಾಯಿದ್ರಾ ಸಾ ದಿನ ಬಿಟ್ಟು ದಿನ ಒಂದು ನೂರು ಕೆಜಿ ನೂರ ಹತ್ತು ಕೆ ಜಿ ತೆಗೀತಾ ಇದ್ದಾರೆ ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿ ಓಕೆ ಈ ತರ ಡೈಲಿ ಕಳಿಸ್ತಾಯಿದ್ದೀನಿ ಸರ್ ಏನೋ ಕೊಡ್ತಾಯಿದ್ರಾ ಈ ಸರಿ ಈಗ ಏನೂ ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ವೆಲ್ ಅಲ್ಲೇ ಬೆಳಿತಾಯಿದ್ರು ಹಾಂ ಪ್ಲಾಂಟ್ ವೆಲ್ ಗೊಬ್ಬರ ಜೊತೆ ಇಂಡಿಗ್ಳು ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನೂ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆ ಜಿ ಕೂಡ ಏನು ಕೊಟ್ಟಿಲ್ಲ ಸೀಟ್ಸು ತಡ್ಕೊಟ ಮಟ ಮಚ್ಚೋಳಿ ಕಾಯಿದು ಹದಿನೈದು ಕೆ ಜಿ ಬಾಕ್ಸು ಐವತ್ತು ರೂಪಾಯಿನ ನೂರು ರೂಪಾಯಿ ಇದೆ ಸೆಕೆಂಡ್ ಕೋಟ ಮಠ ಮೀಡಿಯಂ ಸೈಜ್ ಕೊರಟಿರೋದು ವಿಡಿಯೋ ಒಂದು ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಈ ವಿಡಿಯೋ ಎಲ್ಲ ಈ ಥರಗೂ ಶೇರ್ ಮಾಡಿ ನೂರು ರೂಪಾಯಿಂದ ಇನ್ನೂರು ಇನ್ನೂರೈವತ್ತು ರೂಪಾಯಿ ಇದೆ ಸೆಕೆಂಡ್ ಕೋಟ ಮಠ ಮೀಡಿಯಂ ಸೈಜ್ ಕೊಟ್ಟಿರೋದು ವೀಡಿಯೋ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಈ ವಿಡಿಯೋ ಎಲ್ಲ ರೈತರಿಗೂ ಶೇರ್ ಮಾಡಿ ಇನ್ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಇದೆ ಫ ಇದು ಕೋಲಾರ ಟೊಮೆಟೊ ಮಾರ್ಕೆಟ್ ಇವತ್ತು ಎರಡುಗಳು ನಿಮಗೆ ಈ ವಿಡಿಯೋ ಫುಲ್ ಪ್ಲೀಸ್ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ಎಲ್ಲ ರೈತ ಬಂದವರೆಗೂ ಶೇರ್ ಮಾಡಲಿ ಕೊಟ್ಟರೆ ನಮ್ಮ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿ ಅಬ್ರೋಚ ನನಗೆ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಜೈ ಜವಾನ್ ಜೈ ಕಿಸನ್